ಕೊಡಿಗೆಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ದರೋಡೆ ಪ್ರಕರಣ ನಿನ್ನೆ ರಾತ್ರಿ ಸರಿಯಾಗಿ ಎಂಟರಿಂದ ಎಂಟು ಹತ್ತರೊಳಗೆ ನಡೆದಿರುವಂತಹ ದರೋಡೆ. ದಿನಸಿ ತರೋಕೆ ಅಂತ ಅಂಗಡಿಗೆ ಹೋಗಿದ್ದ ಡಾಕ್ಟರ್ ಉಮಾಶಂಕರ್ ಅಂಗಡಿ ಹತ್ತಿರವೇ ಇರೋದ್ರಿಂದ ಮನೆಗೆಡ್ಗೆ ಬೀಗ ಹಾಕದೆ ಹೋಗಿದ್ದ ಉಮಾಶಂಕರ್. ಈ ವೇಳೆ ಏಕಾಏಕಿ ಮನೆಗೆ ನುಗ್ಗಿದ್ದ ಆರೋಪಿಗಳು ಮಾಸ್ಕ್ ಮತ್ತು ಕ್ಯಾಪ್ ಹಾಕೊಂಡು ವೆಪನ್ ಸಮೇತ ಎಂಟ್ರಿ ಕೊಟ್ಟಿದ್ರು ಆರೋಪಿಗಳು. ಮನೆಯೊಳಗಿರುವಂತಹ ಬೀರುಗಳನ್ನ ಹೊಡೆದು ಹಾಕಿ ಬ್ಯಾಗ್ನಲ್ಲಿ ಹಣ ತುಂಬಿಕೊಳ್ತಾ ಇದ್ದ ಆರೋಪಿಗಳು. ಇದೇ ವೇಳೆ ಮನೆಗೆ ಬಂದು ನೋಡಿದ್ದ ಉಮಾಶಂಕರ್ ಶಾಕ್. ಮನೆಯಲ್ಲಿ ನಡೀತಿದ್ದ ಕ್ರೈಮ್ ಸೀನ್ ನೋಡಿ ಪ್ರಶ್ನೆ ಮಾಡಿದ್ದ ಉಮಾಶಂಕರ್. ಈ ವೇಳೆ ಗನ್ ತೋರಿಸಿ ಬೆದರಿಸಿ ಎಸ್ಕೇಪ್ ಆಗಿರುವಂತಹ ಆರೋಪಿಗಳು. ಕೊಡಿಗೆಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ದರೋಡೆ ಪ್ರಕರಣ. ಆಸ್ಪತ್ರೆ ಮತ್ತು ಲ್ಯಾಬ್ಗಳನ್ನ ಹೊಂದಿರುವಂತಹ ಮನೆ ಮಾಲೀಕ ಉಮಾಶಂಕರ್. ಉಮಾಶಂಕರ್ ಮತ್ತು ಅವರ ಪತ್ನಿ ಇಬ್ರು ಕೂಡ ಡಾಕ್ಟರ್ಗಳು. ಸದ್ಯ ನಲವತ್ತು ಲಕ್ಷ ಹಾರ್ಡ್ ಕ್ಯಾಶ್ ಮೂಲ ಪತ್ತೆಗೂ ಮುಂದಾಗಿದ್ದಾರೆ ಪೊಲೀಸರು. ಎಲೆಕ್ಷನ್ ಟೈಮಲ್ಲಿ ಇಷ್ಟೊಂದು ಹಾರ್ಡ್ ಕ್ಯಾಶ್ ಇಟ್ಕೊಂಡಿದ್ದು ಯಾಕೆ? ಇಷ್ಟು ಕ್ಯಾಶ್ ಇಟ್ಕೊಳ್ಳೋಕೆ ಪರ್ಮಿಷನ್ ಇತ್ತ? ಕ್ಯಾಶ್ಗೆ ಸಂಬಂಧಪಟ್ಟಂತೆ ದಾಖಲೆಗಳು ಇದ್ದಾವ? ಈ ಬಗ್ಗೆಯೂ ಕೂಡ ಉಮಾಶಂಕರ್ ಇಂದ ಮಾಹಿತಿ ಕೇಳಿರುತ್ತಾರೆ ಪೊಲೀಸರು. ಪ್ರಾಥಮಿಕ ಹಂತದ ಮಾಹಿತಿ ಪ್ರಕಾರ ಮಗಳ ಅಡ್ಮಿಷನ್ಗೆ ದುಡ್ಡು ಇಟ್ಟಿರೋದಾಗಿ ಉಮಾಶಂಕರ್ ಮಾಹಿತಿ. ಮಗಳ ಅಡ್ಮಿಷನ್ಗೆ ಇಟ್ಟಿದ್ದ ದುಡ್ಡು ಕಳ್ಳತನ ಆಗಿದೆ ಅಂತ ಮಾಹಿತಿ. ಸದ್ಯ ಪೊಲೀಸರಿಂದ ತನಿಖೆ ಮುಂದುವರೆದಿದೆ.
ಬೀಗಂ ಸೆನ್ಸ್.
ಇರುತ್ತೆ ಸರ್.